ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಿಮ್ಗೆ ಅವಲಕ್ಕಿಯ ಅಮೃತದಂತಹ ಒಂದು ಜ್ಯೂಸ್ ರೆಸಿಪಿಯನ್ನು ತೋರಿಸ್ಕೊಡಾಕತ್ತೀವ್ರಿ. ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಒಂದು ಸಲ ನೀವು ಕುಡಿದ್ರಿ ಅಂತಂದ್ರೆ ಇದ್ರ ಮೇಲೆ ನಿಮಗೆ ಪ್ರೀತಿ ಬರೋದಂತರೂ ಗ್ಯಾರಂಟಿ ರೀ. ಹಾಗಾದ್ರೆ ಅತಿ ಸುಲಭವಾಗಿ ಈ ದಿನಮಾನಕ್ಕಂತೇಳಿ ನಾವು ಭಾಳ ಮಸ್ತಾಗಿ ಮಾಡುವಂತಹ ಜ್ಯೂಸನ್ನು ತೋರಿಸ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಮಾಡಿಬಿಡ್ರಿ, ಹಂಗೆ ಗಂಟಿನೂ ಬಾರಿಸ್ಬಿಡ್ರಿ. ಈಗ ನಾವಿಲ್ಲಿ 1 ಕಪ್ಪಷ್ಟ ಬಾಸ್ಮತಿ ಅವಲಕ್ಕಿಯನ್ನು ತಗೊಳಕತ್ತೀವ್ರಿ. ಬಾಸ್ಮತಿ ಅವಲಕ್ಕಿಯಿಂದ ಭಾಳ ಮಸ್ತಾಗಿರುವಂತಹ ಪರಿಮಳ ಬರ್ತೈತಿ, ಅದಕ್ಕೆ ತೊಗೊಂಡಿದ್ದೇವೆ. ನೀವು ಯಾವ್ದು ಬೇಕಾದ ಅವಲಕ್ಕಿಯನ್ನು ತೊಗೋಬೇಕ್ರಿ. 1 ಕಪ್ ಅಷ್ಟ ಅಥವಾ ಅದಕ್ಕಿಂತ ಸ್ವಲ್ಪ ಕಡಿಮೆ ಅಷ್ಟು ತೊಗೊಂಡ್ರು ನಡಿತೈತ್ರಿ. ಆ ಅವಲಕ್ಕಿಯನ್ನು ಒಂದು ಪಾನ್ನಾಗ ಹಾಕಿ ಸ್ವಲ್ಪನ ಬಿಸಿ ಮಾಡ್ಕೊಂಡು ಅಷ್ಟೇ ರೀ, ಭಾಳ ತಕ ಏನಿಲ್ಲ, ಒಂದು ಈಟ್ ಅವನ್ನ ನಾವು ಹುರಿದಂಗೆ ಮಾಡ್ಕೊಂಡು ಆಮೇಲೆ ಅವಲಕ್ಕಿಯನ್ನು ಒಂದು ಚಾನಿಗೆ ಒಳಗೆ ಹಾಕಿ ಅದ್ರ ಮೇಲೆ 1 ಕಪ್ ಅಷ್ಟು ನೀರನ್ನು ಹಾಕಿ ಅವನ್ನ ತೋರಿಸ್ಬಿಟ್ರೆ ಸಾಕ್ರಿ. ಇನ್ನು ಮುಂದಕ್ಕೆ ಏನು ಮಾಡ್ಬೇಕ್ರಿ ಅಂತಂದ್ರೆ ಈ ಕಡೆ ನಿಮ್ಗೆ ಏನು ಕಾಣತೈತಿರಲ್ಲ, ಇದು ಸಕ್ಕರೆ, ರಾಕ್ ಶುಗರ್ ಅಂತ ಕರೀತಾರೋ, ಆಮೇಲೆ ಧಾಗೆವಲ್ಲಿ ಮಿಶ್ರಿ ಅಂತ ಕರೀತಾರೆ. ಅದ್ರಾಗ ದಾರಿ ಇರ್ತೈತಿ, ಅದ್ರ ಅದ ಸಕ್ಕರೆ ರೀ. ಅದನ್ನು ಏನು ಮಾಡಿದ್ರಿ, ಸ್ವಲ್ಪ ಕುಟ್ಟಿ ನೀವು ಪುಡಿ ಮಾಡಿ ತೊಗೋಬೇಕು. ಆರೋಗ್ಯಕ್ಕೆ ಈ ಸಕ್ಕರೆ ಒಳ್ಳೇದ್ರಿ, ಕೂಲಿಂಗ್ ಎಲಿಮೆಂಟ್ ಇರ್ತೈತಿ ಮತ್ತು ಆಯುರ್ವೇದಿಕ್ದಾಗೂ ಯೂಸ್ ಮಾಡ್ತಾರೆ. ಆಮೇಲೆ ಏನ್ರಿ ಅಂತಂದ್ರೆ ಈಗ ಈ ಅವಲಕ್ಕಿ ಸ್ವಲ್ಪ ಹಿಂಗೆ ಬರೋಬ್ಬರಿಯಾಗಿ ಮೆತ್ತಗಾಗಿರ್ತಾವ್ರಿ. ಇವನ್ನ ನಾವೇನು ಮಾಡೋದು, ಕರೆಕ್ಟಾಗಿ ಒಂದು ಜ್ಯೂಸರ್ದಾಗ ಅಥವಾ ಯಾವ್ದಾರ ಮಿಕ್ಸರ್ ಜಾರ್ದಾಗ ಹಾಕೊಂಡವ್ರಿ. ಆಮೇಲೆ ಅದಕ್ಕೊಂದು ಇಟ್ಟ ಕಾಯಿ, ತೆಂಗಿನಕಾಯಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ರಿ. ಹಂಗೆ ಒಂದು 4 ನೀವು ಬಾದಾಮನ್ನು ಸೇರಿಸ್ರಿ, ಹಂಗೆ ಒಂದು 4 ಏಲಕ್ಕಿಯನ್ನು ನೀವು ಸೇರಿಸ್ರಿ. ಆಮೇಲೆ ಇದ್ರಾಗ ಡೇಟ್ಸ್ ಅಥವಾ ಖರ್ಜೂರ ಇರ್ತಾವಲ್ಲ, ಅವು ಜಂಬೋ ದೊಡ್ಡ ಸೈಜ್ ಇರ್ತಾವ ನೋಡ್ರಿ, ಅವನ್ನ ಇಲ್ಲಾಂದ್ರೆ ಯಾವ್ದು ಬೇಕಾದನ್ನು ಹಾಕಿ ನಡಿತೈತಿ, ಇಲ್ಲ ಇರಲಿಲ್ಲ ಅಂತಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತ್ರಿ. ಅವನ್ನ ನಾವಿಲ್ಲಿ ಎರಡನ್ನ ಸೇರ್ಸಾಕತ್ತೀವಿ. ಇಷ್ಟು ಆದ್ಮೇಲೆ ಏನ್ರಿ ಅಂತಂದ್ರೆ ನೋಡಿ, ಆ ಸಕ್ಕರೆ ಅಂದ್ರೆ ಕಲ್ಲು ಸಕ್ಕರೆ ಆದ್ರೆ ಸಣ್ಣದಲ್ಲ ದೊಡ್ಡದ್ರಿ, ಅದನ್ನು ನಾವು ಕುಟ್ಟಿ ಏನು ಇಟ್ಕೊಂಡಿದ್ದೀವಲ್ಲ ಅದನ್ನು ಈ ಜ್ಯೂಸರ್ದಾಗ ಹಾಕೋನು. ಅದಾದ್ಮೇಲೆ ಇದಕ್ಕೆ ನಾವು ತಂಪನ್ನ ನೀರು ಹಾಕಬೇಕ್ರಿ. ಪೂರ್ತಿ ಫ್ರಿಜ್ದಾಗ ಇಟ್ಟಿದ್ದು ನೀರನ್ನು ತಂಪಂದ ಹಾಕಿದ್ರೆ ಭಾಳ ಚಲೋ. ಒಂದು 2 ಕಪ್ ಅಷ್ಟೇ ನೀರು ಹಾಕೋನು, ಹಂಗೆ ಸ್ವಲ್ಪ ಐಸ್ ಕ್ಯೂಬ್ಸನ್ನು ಹಾಕಿಬಿಡ್ನು, ಗೊತ್ತಾತ್ರಲ್ಲ. ಇನ್ನು ನಾವೇನು ಮಾಡೋಣ ಅಂತಂದ್ರೆ ಇಷ್ಟೆಲ್ಲ ಆಗ್ಯದ್ರಿ, ಬರಬ್ಬರಿಯಾಗಿ ಇದನ್ನು ಹೋಗಿ ನೀವು ಗರ್ರ ಅಂಥೇಳಿ ಅನ್ನಿಸ್ಬೇಕ್ರಿ ಅಷ್ಟ. ಆಮೇಲೆ ನೀವು ಯಾವಾಗ ಕುಡಿತಿರ್ತಿರಲ್ಲ ಒಟ್ಟ ನಿಮಗೆ ಗೊತ್ತಾಗಂಗಿಲ್ಲ ಇದು ಅವಲಕ್ಕಿಯಿಂದ ಮಾಡಿದ್ದು ಅಂಥೇಳಿ. ಅಕಸ್ಮಾತ್ ಮನೆಗೆ ಯಾರು ಗೆಸ್ಟ್ ಬಂದಿದ್ರು ಅಂತಂದ್ರೆ ಅವ್ರಿಗೆ ಒಂದ್ಸಲ ಮಾಡಿ ನೋಡ್ರಿ, ಅವ್ರಿಗೂ ಗೊತ್ತಾಗಂಗಿಲ್ಲ ಇದು ಅವಲಕ್ಕಿಲೇ ಮಾಡಿದ್ದ ಅಂಥೇಳಿ. ಭಾಳ ಮಸ್ತಾಗಿ ನೀವು ಅದನ್ನು ಬ್ರೇಕ್ಫಾಸ್ಟ್ ಜೊತೆನೋ ಅಥವಾ ಇಲ್ಲ ಡಯಟ್ ಅದು ಮಾಡತ್ತಿದ್ರೆ ಮುಂಜಾನೆ ಅಷ್ಟೇ ಕುಡಿದ್ರೂ ನಡೀತೈತ್ರಿ, ಭಾಳ ಮಸ್ತಾಗಿ ಆಕತಿ, ಗೊತ್ತಾತ್ರಲ್ಲ. ಹಂಗೆ ಈಗ ಅದನ್ನೇನು ಮಾಡೋಣ, ಒಂದು ಗುಂಡೆದಾಗ ಟ್ರಾನ್ಸ್ಫರ್ ಮಾಡ್ಕೊಂಡು ಬಿಡ್ನೋರಿ. ಇದಕ್ಕೆ ನೀವು ಬೇಕಂತಂದ್ರೆ ನಿಮ್ಗೆ ಇಷ್ಟ ಬಂದಂತಹ ಡ್ರೈ ಫ್ರೂಟ್ಸನ್ನು ಕಟ್ ಮಾಡಿ ಹಾಕ್ಬೋದು. ಆಮೇಲೆ ಸಕ್ಕರೆ ಹೇಳಿದ್ರಲ್ಲ, ಅದನ್ನು ನೀವು ಬೇಕಂತಂದ್ರೆ ಒಂದ್ಸಲ ಆನ್ಲೈನ್ದಾಗ ಸರ್ಚ್ ಮಾಡಿ ನೋಡ್ರಿ, ಅದ್ರ ಹೆಲ್ತ್ ಬೆನಿಫಿಟ್ಸನ್ನು ನಿಮಗೆ ಗೊತ್ತಾಗ್ತಾವೆ. ಆಮೇಲೆ ಇದನ್ನು ಬರೋಬ್ಬರಿಯಾಗಿ ಇಷ್ಟು ಮಾಡಿರಿ. ಇದಾದ್ಮೇಲೆ ನೀವು ಇದಕ್ಕೆ ಬೇಕು ಅಂತಂದ್ರೆ ಒಂದು ಕಪ್ ಹಾಲನ್ನು ಸೇರಿಸ್ರಿ. ಇಲ್ಲ ಬರೀ ನೀರಿಂದ ಅಷ್ಟೇ ಕುಡಿತನಂದ್ರೆ ಹಂಗನು ಕುಡಿಬೋದ್ರಿ, ಇಲ್ಲ ಹಾಲು ಸೇರಿಸ್ತಂದ್ರೆ ಹಂಗೂ ಕುಡಿಬೋದ್ರಿ. ನಿಮ್ಮ ಇಷ್ಟದ ಪಟ್ಟಂಗೆ ನೀವು ಹೆಂಗೆ ಬೇಕಾದೋ ಇದನ್ನು ಟೇಸ್ಟ್ ಮಾಡ್ಬೋದ್ರಿ. ಆಮೇಲೆ ಮಾಡಕ್ಕಂತೂ ಭಾಳ ಈಸಿ. ಆಮೇಲೆ ಇದರಿಂದ ಹೆಲ್ತ್ ಬೆನಿಫಿಟ್ಸ್ನು ಐತಿ. ಹಂಗಾದ್ರೆ ನೀವು ತಪ್ಪಲಾರ್ದ ಈ ಒಂದು ಭಾಳ ಮಸ್ತಾಗಿರುವಂತಹ ಅವಲಕ್ಕಿಯ ಜ್ಯೂಸನ್ನು ಟ್ರೈ ಮಾಡಿರಿ ಅಂತ ಹೇಳೋದು ನಮ್ಮ ಕೆಲಸ ರೀ. ಆಮೇಲೆ ಹೆಂಗೆ ಬಂದಿತ್ತು ಅಂತೇಳಿ ವಾಪಸ್ ಬಂದು ಹೇಳೋದು ನಿಮ್ಮ ಕೆಲಸ ರೀ. ಹಂಗೆ ಚಾನಲನ್ನು ಏನೋ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಅದನ್ನೊಂದು ಮಾಡಿಬಿಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.